ಈ ಸರ್ಕಾರ, ಇಂಥ ಮಂತ್ರಿಗಳು
ಬಡತಿ.
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ವಾದಕ್ಕೆ ಅದಕ್ಕೆ ಕೂಡ ವಿರುದ್ಧ, ದೀನದಲಿತರ ಅಭಿವೃದ್ಧಿಗೆ ವಿರುದ್ಧ, ಅವರ ಸ್ವಂತ ಹಣ ಇವತ್ತು ಅಭಿವೃದ್ಧಿಗೆ ಇಟ್ಟಂತ ಹಣವನ್ನೇ ಅವರು ಲಪಟಾಯಿಸ್ತಾ ಇದ್ದಾರೆ.
ಬಡತಿ ವಾಯ್ಸ್ ಸಿಕ್ಕಬೇಕು.
ವಾಲ್ಮೀಕಿ ಭವನದ ಹಣವನ್ನ ಚುನಾವಣೆಗಳಿಗೆ ಬಳಸ್ಕೊಂಡಿದ್ದಾರೆ, ಕುಡಿತಕ್ಕೆ ಬಳಸ್ಕೊಂಡಿದ್ದಾರೆ. ಅಂದ್ರೆ ಇದಕ್ಕಿನ್ನ ನಿಮಗೆ ಬೇರೆ ಉದಾಹರಣೆಗಳು ಕೊಡ್ಬೇಕಾ? ಒಂದು ಲಜ್ಜೆಗೆಟ್ಟ ಸರ್ಕಾರ ಯಾವ ರೀತಿ ಇವರನ್ನ ನಮ್ಮ ಬಲಹೀನ ವರ್ಗಗಳ ಒಂದು ಆಶೀರ್ವಾದವನ್ನ ಪಡೆದು ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಇವತ್ತು ಕೊಳ್ಳಿ ಪೆಟ್ಟನ್ನ ಕೊಟ್ಟಿದ್ದಾರೆ, ಅವರಿಗೆ ಅನ್ಯಾಯ ಮಾಡಿದ್ದಾರೆ.
ಸರ್, ಇವತ್ತು
ಈ ಸರ್ಕಾರ, ಇಂಥ ಮಂತ್ರಿಗಳು
ಬಡತಿ.
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ವಾದಕ್ಕೆ ಅದಕ್ಕೆ ಕೂಡ ವಿರುದ್ಧ, ದೀನದಲಿತರ ಅಭಿವೃದ್ಧಿಗೆ ವಿರುದ್ಧ, ಅವರ ಸ್ವಂತ ಹಣ ಇವತ್ತು ಅಭಿವೃದ್ಧಿಗೆ ಇಟ್ಟಂತ ಹಣವನ್ನೇ ಅವರು ಲಪಟಾಯಿಸ್ತಾ ಇದ್ದಾರೆ.
ಬಡತಿ ವಾಯ್ಸ್ ಸಿಕ್ಕಬೇಕು.
ವಾಲ್ಮೀಕಿ ಭವನದ ಹಣವನ್ನ ಚುನಾವಣೆಗಳಿಗೆ ಬಳಸ್ಕೊಂಡಿದ್ದಾರೆ, ಕುಡಿತಕ್ಕೆ ಬಳಸ್ಕೊಂಡಿದ್ದಾರೆ. ಅಂದ್ರೆ ಇದಕ್ಕಿನ್ನ ನಿಮಗೆ ಬೇರೆ ಉದಾಹರಣೆಗಳು ಕೊಡ್ಬೇಕಾ? ಒಂದು ಲಜ್ಜೆಗೆಟ್ಟ ಸರ್ಕಾರ ಯಾವ ರೀತಿ ಇವರನ್ನ ನಮ್ಮ ಬಲಹೀನ ವರ್ಗಗಳ ಒಂದು ಆಶೀರ್ವಾದವನ್ನ ಪಡೆದು ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಇವತ್ತು ಕೊಳ್ಳಿ ಪೆಟ್ಟನ್ನ ಕೊಟ್ಟಿದ್ದಾರೆ, ಅವರಿಗೆ ಅನ್ಯಾಯ ಮಾಡಿದ್ದಾರೆ.
ಸರ್, ಇವತ್ತು.